Hello all, welcome back to Chaitra's AbhiRuchi. ಇವತ್ತು ನವರಾತ್ರಿಯ ಎರಡನೇ ದಿನ ತುಂಬಾ ಸ್ಪೆಷಲ್ ಆಗಿರುವಂತಹ ಸೆವೆನ್ ಕಪ್ ಬರ್ಫಿ ಅಥವಾ ಸಪ್ತಮಿ ಅನ್ನೋ ಸಿಹಿ ತಿಂಡಿನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತುಂಬಾ ಈಸಿ ಆದಂತಹ ಮೆಥಡಲ್ಲಿ ಯಾರು ಬೇಕಿದ್ರೂ, ಇನ್ನು ಬಿಗಿನರ್ ಆಗಿದ್ದರೂ ಅಡುಗೆಯಲ್ಲಿ ಅವ್ರು ಕೂಡ ಮಾಡಿಬಿಡ್ಬೋದು ಅಷ್ಟು ಸುಲಭವಾಗಿ, ಹಾಗೆ ತುಂಬಾ ಸಾಫ್ಟಾಗಿ ಪರ್ಫೆಕ್ಟಾಗಿ ಹೇಗೆ ಮಾಡೋದು ಈ ಸೆವೆನ್ ಕಪ್ ಬರ್ಫಿನ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡ್ತಿದ್ದೀರಾ ಅಲ್ವಾ ಎಷ್ಟು ಸಾಫ್ಟಾಗಿದೆ ಅಂತ. ಹಾಗಾದರೆ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾವು ಇಲ್ಲಿ ಯಾವ ಪಾತ್ರೆಯಲ್ಲಿ ಅಥವಾ ಬಾಣಲಿಯಲ್ಲಿ ಮಾಡ್ತೀವೋ ಅದನ್ನು ಇಟ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪ ತಳದಿರಬೇಕು. ಅದಕ್ಕೆ ಒಂದು ಕಪ್ಪಿನಷ್ಟು ಹಾಲು ಹಾಗೆ ಒಂದು ಕಪ್ಪಿನಷ್ಟು ತುಪ್ಪ ಹಾಕ್ಕೊತಿದ್ದೀನಿ. ತುಪ್ಪ ಫ್ರೆಶ್ ಆಗಿದ್ದರೆ ಒಳ್ಳೆಯದು. ಹಾಗೆ ಒಂದು ಕಪ್ಪಿನಷ್ಟು ಕಾಯಿ ತುರಿ ಹಾಕ್ಕೋತಿದ್ದೀನಿ. ಕಾಯಿ ತುರಿ ಬೆಳ್ಳಗಿರೋದನ್ನು ಮಾತ್ರ ಆರಿಸಿ ಹಾಕ್ಕೊಳ್ಳಿ. ನಂತರ ಒಂದು ಕಪ್ಪಿನಷ್ಟು ಕಡಲೆ ಹಿಟ್ಟು, ಅದು ಕೂಡ ಫ್ರೆಶ್ ಆಗಿರಬೇಕು. ಹಾಗೆ ಅದನ್ನು ಸ್ವಲ್ಪ ಈ ರೀತಿ ಸೀವ್ ಅಥವಾ ಜರಡಿ ಮಾಡಿಕೊಂಡು ಹಾಕೊಳ್ಳೋದ್ರಿಂದ ಗಂಟುಗಳು ಏನಾದರೂ ಇದ್ದರೆ ನೀಟಾಗಿ ಉಳಿಯುತ್ತೆ. ಇಲ್ಲಿ ನೋಡ್ತಿದ್ರ ಅಲ್ವಾ ಎಷ್ಟು ಗಂಟುಗಳಿದೆ ಅಂತ. ಈ ರೀತಿಯಾಗಿ ಗಂಟುಗಳೇನಾದರೂ ಇದ್ದರೆ ಅದರಲ್ಲಿ ಸಿಕ್ಕಾಕೊಳ್ಳೋದಿಲ್ಲ, ಜಸ್ಟ್ ಜರಡಿಯಲ್ಲೇ ಉಳಿದ್ಬಿಡುತ್ತೆ. ಹಾಗೆ ನಾನಿಲ್ಲಿ ಸುಮಾರು ಎರಡು ಕಪ್ಪಿನಷ್ಟು ಸಕ್ಕರೆನ ತೊಗೊತಿದ್ದೀನಿ. ಆ್ಯಕ್ಚುಲಾಗಿ ಮೂರು ಕಪ್ಪು ಸಕ್ಕರೆ ತೊಗೋಬೇಕು, ತುಂಬಾ ಸ್ವೀಟ್ ಆಗಿಬಿಡುತ್ತೆ, ತಿನ್ನೋದಕ್ಕೆ ಆಗೋದಿಲ್ಲ. ಹಾಗಾಗಿ ಜಸ್ಟ್ ಎರಡು ಕಪ್ಪು ಅಥವಾ ಎರಡೂವರೆ ಮ್ಯಾಕ್ಸಿಮಮ್ ಅಷ್ಟು ಹಾಕೊಂಡ್ರೆ ಸಾಕಾಗತ್ತೆ ಸಕ್ಕರೆ. ನಂತರ ಇದನ್ನು ಒಂದು ಸ್ಪ್ಯಾಚುಲಾಯಿಂದ ಒಂದು ಕೂಡ ಗಂಟಿಲ್ದಿರೋ ಹಾಗೆ ಕಲಿಸ್ಕೋಬೇಕಾಗತ್ತೆ. ಇಲ್ಲಿ ನೋಡಿ ಎಷ್ಟು ನೀಟಾಗಿ ಕಲಿಸಿದ್ದೀನಿ ಅಂತ. ಜಸ್ಟು ವಿಸ್ಕ್ ಮಾಡಿಕೊಂಡ್ರೆ ಸಾಕು, ಈ ರೀತಿಯಾದಂತಹ ಕನ್ಸಿಸ್ಟೆನ್ಸಿ ಬರುತ್ತೆ. ತುಪ್ಪ, ಹಾಲು, ಹಾಗೆ ಕೊಬ್ಬರಿ, ಕಡಲೆ ಹಿಟ್ಟು ಮತ್ತು ಸಕ್ಕರೆ ಇದಿಷ್ಟು ಎಲ್ಲ ಸೇರಿದ್ರೆ ಏಳು ಕಪ್ ಆಗುತ್ತೆ. ನಂತರ ಇದನ್ನು ಒಲೆ ಮೇಲೆ ಇಟ್ಬಿಟ್ಟು ಮೀಡಿಯಮ್ ಆಗಿ ಇಟ್ಕೊಳ್ಳಿ ಫ್ಲೇಮ್, ಅಥವಾ ಇಲ್ಲಿ ನಾನು ಇಂಡಕ್ಷನ್ ಸ್ಟವ್ ಯೂಸ್ ಮಾಡಿದ್ದೀನಿ. ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡ್ಬಿಟ್ಟು ಇದನ್ನು ಕಾಯಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಒಂದೇ ರೀತಿಯಾಗಿ ಫ್ಲೇಮ್ ಇರಬೇಕು, ತುಂಬ ಹೈನೂ ಇಟ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಹಾಗೆ ತುಂಬ ಲೋ ಕೂಡ ಇಟ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಇದೇ ರೀತಿಯಾಗಿ ಕ್ಲಾಕ್ ವೈಸ್ ಆದರೂ ಮಾಡ್ಕೊಳ್ಳಿ ಅಥವಾ ಆ್ಯಂಟಿ ಕ್ಲಾಕ್ ವೈಸ್ ಆದರೂ ಮಾಡ್ಕೊಳ್ಳಿ. ಯಾವುದೇ ಸ್ವೀಟ್ ಮಾಡುವಾಗ ನಾವು ಒಂದೇ ರೀತಿಯಾಗಿ ತಿರುಗಿಸ್ತಾ ಹೋಗಬೇಕು. ಯಾವ ಕಡೆ ಬೇಕೋ ಆ ಕಡೆ ಎರಡೂ ಕಡೆ ತಿರುಗಿಸ್ತಾ ಹೋದರೆ ಸ್ವೀಟ್ ಚೆನ್ನಾಗಾಗೋದಿಲ್ಲ, ಹಾಗೆ ಸಾಫ್ಟಾಗಿ ಬರೋದಿಲ್ಲ. ಇದೊಂದು ಟಿಪ್ಪು. ಸುಮಾರು ಆರರಿಂದ ಏಳು ನಿಮಿಷ ಆದಮೇಲೆ ಈ ರೀತಿಯಾದಂತಹ ಕನ್ಸಿಸ್ಟೆನ್ಸಿ ಬಂದಿದೆ. ನಮಗೇನಾದರೂ ತುಂಬ ಗಟ್ಟಿಯಾಗಿ ಸಾಫ್ಟಾಗಿ ಬೇಡ, ಆ ಥರ ಗರಂ ಗರಂ ಆಗಿ ಸ್ವೀಟ್ ಇರಬೇಕು ಅನ್ನೋಂಗಿದ್ರೆ ಇದನ್ನು ಇನ್ನೊಂದು ನಾಲ್ಕೈದು ನಿಮಿಷ ಇದನ್ನು ಬೇಯಿಸ್ಕೋಬೋದು ಅಥವಾ ಕಾಯಿಸ್ಕೋಬಹುದು. ನನಗಿಲ್ಲಿ ಸಾಫ್ಟಾಗಿ ಸೆವೆನ್ ಕಪ್ ಬೇಕಾಗಿರೋದ್ರಿಂದ ಈ ಕನ್ಸಿಸ್ಟೆನ್ಸಿಯಲ್ಲೇ ನಾನು ತೆಗ್ತಾ ಇದ್ದೀನಿ. ಇದನ್ನು ಆಲ್ರೆಡಿ ಒಂದು ಟ್ರೇಗೆ ತುಪ್ಪ ಸವರಿ ಇಟ್ಕೊಂಡಿದ್ದೀನಿ, ಅದಕ್ಕೇ ಹಾಕೋತಿದ್ದೀನಿ. ನೀಟಾಗಿ ಬೇಗ ಎದ್ದುಬಿಡತ್ತೆ ಅನ್ನೋ ಕಾರಣಕ್ಕೆ ಮುಂಚೆನೇ ಒಂದು ಟ್ರೇ ಅಥವಾ ತಟ್ಟೆಗೆ ತುಪ್ಪನ ಸವರ್ಕೊಂಡು ಇಟ್ಕೋಬೇಕಾಗತ್ತೆ. ಇವಾಗ ನೋಡಿ ಎಷ್ಟು ತೆಳುವಾಗಿದೆ ಕನ್ಸಿಸ್ಟೆನ್ಸಿ. ಈ ರೀತಿ ತೆಳುವಾಗಿದ್ದಾಗ ಮಾತ್ರ ನಮಗೆ ಸಾಫ್ಟಾಗಿರೋಂಥ ಮೈಸೂರು ಪಾಕ್ ಆಗಲಿ ಸೆವೆನ್ ಕಪ್ ಆಗಲಿ ಯಾವುದೇ ಬರ್ಫಿ ಬರೋದಕ್ಕೆ ಸಾಧ್ಯ. ಇನ್ನೊಂದು ಎರಡರಿಂದ ಮೂರು ನಿಮಿಷ ಜಾಸ್ತಿ ಇದನ್ನು ಫ್ರೈ ಮಾಡ್ಕೊಂಡ್ಬಿಟ್ರೆ ಅಥವಾ ಕಾಯಿಸ್ಕೊಂಡ್ರೆ ತುಂಬಾ ಹಾರ್ಡಾಗೋಗುತ್ತೆ. ಹಾಗೆ ನಮ್ಮ ಮನೇಲಿ ಯಾರಿಗೂ ಹಾರ್ಡಾಗಿರುವಂತಹ ಸ್ವೀಟ್ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಸಾಫ್ಟಾಗಿರುವಾಗಲೇ ಇದನ್ನು ತೆಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಆರೋದಕ್ಕೆ ಬಿಡ್ತಿದ್ದೀನಿ. ನೀವಿಲ್ಲಿ ನೋಡ್ತಿರ್ಬಹುದು, ಜಸ್ಟು ಬಿಸಿ ಇದೆ, ತುಂಬ ಕಟ್ ಮಾಡೋದಕ್ಕೂ ಆಗಲ್ಲ. ಹಾಗಾಗಿ ಲೆವೆಲ್ ಮಾಡಿಕೊಂಡು ಜಸ್ಟ್ ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ತುಂಬಾ ತಣ್ಣಗಾಗುತ್ತೆ.
ಇವಾಗ ಇದು ಆರಿದೆ, ಜಸ್ಟ್ ಉಗುರು ಬಿಸಿಯಲ್ಲಿದೆ ಅಷ್ಟೇ, ಉಗುರು ಬೆಚ್ಚಗೆ ಅಂತಾರಲ್ವ ಅಷ್ಟು ಬಿಸಿ ಇದೆ ಅಷ್ಟೇ. ಈ ಟೈಮಲ್ಲಿ ನಾವು ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ಯಾವುದಾದ್ರೂ ಸೈಜ್ ಅಥವಾ ಯಾವುದಾದ್ರೂ ಶೇಪಲ್ಲಿ ಕಟ್ ಮಾಡಬಹುದು. ನಾನಿಲ್ಲಿ ಸ್ಕ್ವೇರ್ ಆಗಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಿರಬಹುದು, ಇದನ್ನು ಡೈಮಂಡ್ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಬೋದು, ಅಥವಾ ನಿಮ್ಮ ಹತ್ರ ಏನಾದರೂ ಡಿಸೈನರ್ ಕಟ್ಟರ್ಸ್ ಇದ್ದರೆ ಆ ರೀತಿ ಕೂಡ ಕಟ್ ಮಾಡ್ಬೋದು. ಬಟ್ ಸ್ವೀಟ್ಸ್ ವೇಸ್ಟ್ ಆಗುತ್ತೆ ಆ ರೀತಿ ಎಲ್ಲ ಕಟ್ ಮಾಡಿದ್ರೆ. ಹಾಗಾಗಿ ಡೈಮಂಡ್ ಅಥವಾ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ಇಲ್ಲಿ ನೋಡ್ತಿದ್ದೀರ ಅಲ್ವಾ ಎಷ್ಟು ಚೆನ್ನಾಗಿ ಎದ್ದು ಬರ್ತಿದೆ ಟ್ರೈನ್ ಅಂತ. ತುಂಬಾ ಸಿಂಪಲ್ ಮಾಡೋದಕ್ಕೆ, ಜಸ್ಟ್ ಎಲ್ಲ ನಾವು ರೆಡಿ ಮಾಡ್ಕೊಳ್ಳೋದ್ರಿಂದ ಹಿಡಿದು ಆಗೋ ಅಷ್ಟರಲ್ಲಿ ಜಸ್ಟ್ ಅರ್ಧ ಗಂಟೆ ಸಾಕು, ಆರಾಮಾಗಿ ಸ್ವೀಟ್ನ ಮಾಡಿಬಿಡ್ಬೋದು. ತುಂಬ ಕ್ವಿಕ್ಕಾಗಿ ಹಾಗೆ ಟೇಸ್ಟಿಯಾಗಿರುವಂಥ ಸೆವೆನ್ ಕಪ್ ಬರ್ಫಿ ರೆಡಿ ಆಯಿತು. ನೋಡಿದ್ರಲ್ವ ಎಷ್ಟು ಈಸಿ ಅಂತ. ನೀವು ಕೂಡ ಈ ಸಪ್ತಮಿ ಅಥವಾ ಸೆವೆನ್ ಕಪ್ ಬರ್ಫಿನ ಈಸಿಯಾಗಿ ಮನೆಯಲ್ಲೇ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ಕಲ್ಲಿ ಯಾರಾದರೂ ನೋಡ್ತಾ ಇದ್ದರೆ ಇವಾಗಲೇ ನನ್ನ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಆದ ಯಮ್ಮಿಯಾದ ಒಳ್ಳೆ ಒಳ್ಳೆ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Until then, happy cooking, happy eating, take care, bye and thank you so much for watching this video.